ಎಲ್ಲ ನಮ್ಮನೆ ಕಡೆಗೆ ಮಾತಾಡ್ತಾರೆ.
ಗೈಸ್, ಹಾವು ನೋಡಿ ಗೈಸ್ ನಮ್ಮ ಮನೆ ಹತ್ರ.
ನಮ್ಮನೆ ಕಡೆಗೆ ನೋಡ್ತಾನೆ.
ವಾವ್,
ಬಂದ, ನಮ್ಮನೆ ಕಡೆಗೆ ಬಂದ.
ನೋಡಿ ಕಾಣಿಸ್ತಾ ಇದೆಯಾ ಗೈಸ್?
ಏನಮ್ಮ?
ನಾಗರಹಾವು ನೋಡಿ ಗೈಸ್. ಅಬ್ಬಾ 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 ಅಬ್ಬಾ, ತುಂಬ ದಿನ ಆಯ್ತು ಯಾವ ನೋಡಿದ್ದಿಲ್ಲ. ಹಾಗೇ ರೀ
ಮನ್ಯಾಗ ಇರ್ಬೇಕಾದಮ್ಮ.
ಗೈಸ್, ಕಾಣಿಸ್ತಿದೆಯಾ? ಜೂಮ್ ಮಾಡ್ತೀನಿ ನೋಡು
ಮರತ್ತ ಕಣ್ಣು ವಿಡಿಯೋ ಕಾಲ್ ಮಾಡು. ಹ್ಞೂ.
ಗೈಸ್, ಆ ಕಡೆ ಹೋಗ್ತಾ ಇದೆ.
ಇಲ್ಲ, ಹೋದ ಹೋದ ಸರ. ಹೋದ ಹೋದ. ಹಾಂ ಹಾಂ, ಇಲ್ಲ ಇಲ್ಲ, ಹೋದ. ಕಪ್ಪೆ ಕಪ್ಪಿ ತಂದು ಹೋದ. ಹ್ಞೂ.
ಗೈಸ್, ಅದರೊಳಗೆ ಹೋಗಿದೆ, ಈಗ ಮತ್ತೆ ಬರುತ್ತೆ ನೋಡೋಣ ನಿಂತ್ಕೊಳ್ಳಿ. ಅಲ್ಲಿ ಕಾಣಿಸ್ತಿದೆ, ಎಲ್ಲಿ ಹೋಗ್ತಿದೆ ನೋಡು. ಇದು ತುಂಬ ದಿನ ಆದಮೇಲೆ ಕಾಣ್ತಾ ಇದೆ ಗೈಸ್ ನಮ್ಗೆ ಹಾವು.
ನೋಡಿಸಿದ್ದ ಮೊದಲ.
ನೋಡಿ ಗೈಸ್, ನನ್ನ ನೋಡ್ತಾ ಇದೆ. ವಿಷಪೂರಿತ ಹಾವು, ನಾಗರ ಹಾವು ನೋಡಿ. ಅದು ಇಲ್ಲೇ ಅಡ್ಡ ಗೈಸ್ ಅವ್ರದ್ದು, ಅದರದ್ದು ಗಿಡಗಳಿದ್ದಾವೆ. ಸೊ ಸರಿಯಾಗಿ ಕಾಣಿಸ್ತಿಲ್ಲ ನಿಮಗೆ ಅಲ್ವಾ? ಸಿಡೆ ಎತ್ತಾ ಇದೆ ನೋಡಿ ಇಲ್ಲಿ. ವಾ, ಹಾಂ ಕಾಣಿಸ್ತಾ ಇದೆ ಗೈಸ್, ಅಲ್ಲಿ ಹೋಗ್ತಾ ಇದೆ ನೋಡಿ. ವಾ, ಎಷ್ಟು ದಪ್ಪ ಇದೆ ನೋಡಿ ಹಾವು, ನಾಗರಹಾವು ಗೈಸ್ ಇದು. ಬೇಸಿಗೆಗಾಲದಲ್ಲಿ ಒಂದು ವಿಡಿಯೋ ಮಾಡಬೇಕಿತ್ತು ನಾನು, ಅವಾಗ ಮಾಡಿಲ್ಲ. ಬಟ್ ಇದೆಲ್ಲ ನೋಡಿ, ಇದೆಲ್ಲ ಬೆಳ್ಕೊಂಬಿಟ್ಟಿದೆ. ಸೊ ಹಾಗಾಗಿ ಸರಿಯಾಗಿ ಕಾಣಿಸ್ತಿಲ್ಲ ಹಾವು. ಅದೇನಿಲ್ಲ ಗೈಸ್, ಹಿಂಗೆ ಹೋಗುತ್ತೆ. ಅಲ್ಲಿ ಬಂದ್ಮೇಲೆ ನೋಡ್ತೀನಿ, ಅಲ್ಲಿ ತೋರ್ಸೋಕೆ ಟ್ರೈ ಮಾಡ್ತೀನಿ ನಿಮಗೆಲ್ಲ. ಗೈಸ್ ಅಳಿಲ್ ನೋಡಿ ಗೈಸ್.
ಇಲ್ಲೇ ಸುತ್ತಮುತ್ತ ಓಡಾಡ್ತಾ ಇರುತ್ತದೆ. ನಾನು ಅವಾಗೇ ಒಂದು ವಿಡಿಯೋ ಮಾಡಿದೆ ಗೈಸ್, ಹಾವು ಹಿಂಗೆ ಹತ್ತೋದು, ಕೆರೆ ಹಾವು ಅದು ಹಿಂಗೆ ಹತ್ತೋದು. ಇದೊಂದು ಸಾಮಾನು ಇಟ್ಟಿದ್ದೀವಿ, ಹಿಂಗೆ ಹತ್ತಿ ಹಿಂಗೆ ಹೋಗ್ತಿತ್ತು ಮೇಲೆ, ಹಿಂಗೆ ಹೋಗಿ ಒಳಗಡೆ ಬರ್ತಾಯಿದೆ ಗೈಸ್. ಅಲ್ಲಿ ಒಂದು ಇದಿದೆ ಗೈಸ್, ಹಿಂಗೆ ಹೋಗಿದ್ದು ನೋಡೋಣ. ಆ ಕಡೆಯಿಂದ ನೋಡ್ತೀನಿ ಕಾಣಿಸುತ್ತಾ ಇಲ್ಲ ಅಂತ. ಹಂಗೆ ಬಂತದು. ಓ, ಇದೆಲ್ಲ ಫುಲ್ ಕವರ್ ಆಗಿದೆ. ಎಲ್ಲಿ ಕಾಣಿಸ್ತಿಲ್ಲ ಗೈಸ್. ಮೋಸ್ಟ್ಲಿ ಹಿಂಗೆ ಬರ್ಬೋದೇನೋ ಅನಿಸುತ್ತೆ ನನಗೆ. ನಾನು ಒಂದು ಟೈಮ್ ನೋಡಿದ್ದೆ ಗೈಸ್, ಅಲ್ಲಿ ಮೂಲೆಯಲ್ಲಿ ಇದ್ದಾಗ ನೋಡಿದ್ದೆ. ಹಿಂಗೆ ಬರ್ಬೋದಾ? ಮೋಸ್ಟ್ಲಿ ಹಂಗೆ ಹೋಗಿದೆ ಅನಿಸುತ್ತೆ ಗೈಸ್. ಗೈಸ್, ಮಳೆ ಕಾಲ ಅಲ್ವಾ, ಸೊ ಹಾಗಾಗಿ ಎಲ್ಲ ಹಸಿರು ಹಸಿರೆಲ್ಲ ಬೆಳ್ಕೊಂಡಿದೆ. ಸೊ ಕ್ಲಿಯರಾಗಿ ಕಾಣಿಸ್ತಿಲ್ಲ ನಿಮಗೆಲ್ಲ ವಿಡಿಯೋದಲ್ಲಿ. ಇನ್ನೂ ಒಂದು ಟೈಮ್ ಅದು ಇಲ್ಲೇ ಓಡಾಡ್ತಾ ಇರುತ್ತೆ ಅದು ನಾಗರಾವು ಗೈಸ್. ನಾಗರಾವು ಒಂದು ಕೆರೆ ಹಾವು ಇದೆ, ಇಲ್ಲೇ ಸುತ್ತಮುತ್ತ ಓಡಾಡ್ತಾ ಇರುತ್ತೆ. ಬಟ್ ನಾವು ಅದ್ರ ತಂಟಿಗೆ ಹೋಗಲ್ಲ, ಅದು ನಮ್ಮ ತಂಟಿಗೆ ಬರಲ್ಲ. ಇಲ್ಲೇ ನಾಗರ ಬನ ಇದೆ ನೋಡಿ ಗೈಸ್. ಇಲ್ಲಿ ನಾವು ಶನಿವಾರ ಶನಿವಾರ ಏನು ಮಾಡ್ತೀವಿ ಅಂದರೆ, ಶನಿವಾರ ಶನಿವಾರ ಬಂದು ದೇವಸ್ಥಾನ ಎಲ್ಲ ಕ್ಲೀನ್ ಮಾಡಿ ಪೂಜೆ ದೇವಸ್ಥಾನ ಎಲ್ಲ ತೊಳಿತೀವಿ ಗೈಸ್ ಶನಿವಾರ ಶನಿವಾರ. ಹಾಗೆ ಅದು ಹಾವು ಹೀಗೆ ಹೋಗಿದ್ದಿಲ್ಲೇ, ಬಟ್ ಇಲ್ಲಿ ಬರುತ್ತಂತ ಹೊರಗೆ ಬರುತ್ತಂತ ಬಂದೆ, ಬಟ್ ಬರಲಿಲ್ಲ. ಅದು ಹಂಗೆ ಹೋಗುತ್ತೆ ಆ ಕಡೆ, ನಮ್ಮ ಮನೆ ಕಡೆ ಹಿಂದೆ ಹೋಗುತ್ತೆ ನಾಗರಾವು ಗೈಸ್. ಭಯಂಕರ ದಪ್ಪ ಇದೆ ಗೈಸ್ ಅದು ಹಾವು ಮಾತ್ರ. ಇಲ್ಲೇ ಸುತ್ತಮುತ್ತ ನಮ್ಮ ಮನೆ ಸುತ್ತಮುತ್ತ ಓಡಾಡ್ತಾ ಇರುತ್ತೆ. ನೀವು ನೋಡಿದಿರಲ್ವ ಹಾವು, ಇನ್ನು ಬೇರೆ ಸ್ಟೋರಿ ಗೀರೆಲ್ಲ ನೋಡ್ತಾ ಇರ್ತೀರಾ. ಓಕೆ, ಈ ವಿಡಿಯೋ ಇಷ್ಟ ಇದೆ ಅನಿಸುತ್ತೆ, ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.